ಹಾಗಂತ ಹೇಳಿ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಲಿಕ್ಕಾಗತ್ತಾ? ಒಂದ್ ದಿವ್ಸ ಮಾಡ್ಬೋದು, ಎರಡ್ ದಿವ್ಸ ಮಾಡ್ಬೋದು, ತಿಂಗ್ಳುಗಟ್ಲೆ ಬಿಡಿ, ವಾರಗಟ್ಲೆ ಮಾಡ್ಲಿಕ್ಕಾಗತ್ತಾ? ನೀವು ಮಾಡದೆ ಅನ್ಕೊಳ್ಳಿ, ನೋಡಿ ನಿಮ್ಮ ನೆಕ್ಸ್ಟ್ ನಿಮ್ಮ ಬಾಡಿ. ಹಲೋ ಎವ್ರಿ ಒನ್, ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ನಾವು D X N coffee and D X N tea ಇಂದ ಒಂದು ಒಳ್ಳೆ ಆನ್ಲೈನ್ ಬಿಸ್ನೆಸ್ ಅನ್ನು ಶುರು ಮಾಡ್ಕೊಳ್ಬೋದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಡಿ ಎಕ್ಸ್ ಎನ್ ಹಣ ಕೊಡೋದಿಲ್ಲ, ಬಟ್ ಡಿ ಎಕ್ಸ್ ಎನ್ ಕಂಪನಿಯಿಂದ ನಾವು ಹಣ ತಕೊಳ್ಬೇಕಾಗತ್ತೆ. ಎಷ್ಟು ತಕೊಳ್ಬೋದು ನಮ್ಗೆ ಬಿಟ್ಟದ್ದು. ಸೊ ಇದನ್ನು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕಲಿಯೋಣ. ಸೊ ಇಲ್ಲಿ ನಾನು ಎಸ್ಯೂಮ್ ಮಾಡ್ತೇನೆ ನಿಮ್ಗೆ ಡಿ ಎಕ್ಸ್ ಎನ್ ಕಂಪನಿ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಇದೆ ಅಂತ ಹೇಳಿ. ಸೊ ಈ ವಿಡಿಯೋದಲ್ಲಿ ನಾವು ಕ್ಲಿಯರ್ ಆಗಿ ಟು the point ಹೇಗೆ ಕಾಫಿ ಮತ್ತೆ ಟೀ ಕುಡಿಯೋದ್ರಿಂದ ನೀವು ಹಣ ಅರ್ನ್ ಮಾಡ್ಕೊಳ್ಬಹುದು ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಈ ವಿಷಯನ ಕ್ಲಿಯರ್ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಯಾವುದೇ ಲೀಗಲ್ ಕಂಪನಿ ಆಗ್ಲಿ, ಆ ಕಂಪನಿ ಐದರ್ ಪ್ರಾಡಕ್ಟ್ ಅಥವಾ ಸರ್ವಿಸ್ ಡೀಲ್ ಮಾಡೇ ಮಾಡ್ತಾರೆ. ಯಾವುದೇ ಕಂಪನಿ ಪ್ರಾಡಕ್ಟ್ ಇಲ್ಲದಿದ್ರೆ ಅಥವಾ ಸರ್ವಿಸ್ ಇಲ್ಲದಿದ್ರೆ ಅದು company is called a scam. So ಈ ಒಂದು ಮೈಂಡ್ ಸೆಟ್ ಕ್ಲಿಯರ್ ಮಾಡ್ಕೊಳ್ಳಿ. ಕಂಪನಿ ಸ್ಕ್ಯಾಮ್ ಅಲ್ಲ, ಕಂಪನಿ ಹತ್ರ ಒಂದು ಪ್ರಾಡಕ್ಟ್ ಅಥವಾ ಸರ್ವಿಸ್ ಪೀಪಲ್ ಗೆ ಕ್ಯಾಟರ್ ಮಾಡ್ಲಿಕ್ಕೆ ಇರೋದಿದ್ರೆ it's a simply scam. So ಅಂತ ಸ್ಕ್ಯಾಮ್ ಗಳಿಗೆ ನೀವು ಬೀಳ್ಬಿಡಿ. ಅಂಡ್ ಇಲ್ಲಿ ನೀವು ನೋಡಿದ ಹಾಗೆ ಡಿ ಎಕ್ಸ್ ಎನ್ ಕಂಪನಿಯಲ್ಲಿ product based business and product ಏನಿದೆ, ಟೀ ಅಥವಾ ಕಾಫಿ. ನೀವು ದಿನ ಕುಡಿಯುವಂತದ್ದೇ. ನೀವು ಐದರ್ ಟೀ ಕುಡಿಯೋರಾಗಿರ್ಬೋದು ಅಥವಾ ಕಾಫಿ ಕುಡಿಯೋರಾಗಿರ್ಬಹುದು. ಸೊ ಡಿ ಎಕ್ಸ್ ಎನ್ ಏನ್ ಪ್ರಾಡಕ್ಟ್ ಇದೆ ಅದು ಫಿಸಿಕಲ್ ಪ್ರಾಡಕ್ಟ್, ಯಾವುದೇ ಗಾಳಿಯಲ್ಲಿರುವ ಇಮ್ಯಾಜಿನೇಷನ್ ಪ್ರಾಡಕ್ಟ್ ಅಲ್ಲ, ಫಿಸಿಕಲ್ ಯೂಸ್ ಮಾಡಬಹುದಾದ ಪ್ರಾಡಕ್ಟ್. ಅಂಡ್ ಈ ಪ್ರಾಡಕ್ಟ್ ಎಲ್ರು ಎಲ್ಲ ಏಜ್ ನವರು ಪ್ರತಿದಿನ ಯೂಸ್ ಮಾಡುವಂತದ್ದು. ಅಂಡ್ ನೆಕ್ಸ್ಟ್ ಈ product health and wellness category under ಬರ್ತದೆ. ಏನಿದೆ health and wellness? See, there are coffee ಅಥವಾ ಟೀ ಇದೆ, ಬಟ್ ನೀವು ಕೇಳಿರ್ಬೋದು ತುಂಬಾ ಕಾಫಿ ಕುಡಿದ್ರೆ ಒಳ್ಳೇದಲ್ಲ. ಕಾಫಿ ಒಳ್ಳೇದು, ಬಟ್ ತುಂಬಾ ಕಾಫಿ ಕುಡಿದ್ರೆ ಒಳ್ಳೇದಲ್ಲ. ಬಟ್ ಇಲ್ಲಿ ಏನಿದು ಕಾಫಿ, ಏನಿದು ಡಿ ಎಕ್ಸ್ ಎನ್ ಕಾಫಿ ಬಗ್ಗೆ ನಾನು ಮಾತಾಡ್ತಿದ್ದೇನೆ, it's a organic coffee. ಇದರಲ್ಲಿ ಚಿಕೋರಿ ಆಡೆಡ್ ಇಲ್ಲ, ಇದರಲ್ಲಿ ಕೆಫೆನ್ ಕಂಟೆಂಟ್ ಅಪ್ಲಿಕೇಬಲ್ ರೇಂಜ್ ಅಲ್ಲಿ ಇದೆ. ಸೊ ನೀವು ಕುಡಿದಷ್ಟು ನಿಮ್ಮ ಬಾಡಿಗೆ ಅದು ಹೆಲ್ದಿ ಆಗಿರುತ್ತೆ ಹೊತ್ತು ನಿಮ್ಮ ನಿಮ್ಮ ಬಾಡಿಗೆ ಎನಿ ಅನ್ಇಂಟೆಂಡೆಡ್ ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ನೆಕ್ಸ್ಟ್ ಎವರ್ ಗ್ರೀನ್ ಪ್ರಾಡಕ್ಟ್. ಈಗಷ್ಟೇ ನಾನು ಹೇಳಿದಾಗೆ ನೀವೊಂದು ಬಿಸ್ನೆಸ್ ಯಾವ ಪ್ರಾಡಕ್ಟ್ ಅಲ್ಲಿ ಮಾಡಿದ್ರೆ ಬೆಸ್ಟ್ ಅಂತ ನಾನ್ ಅನ್ಕೊಳ್ಳೋದು ಏನಂತ ಹೇಳಿದ್ರೆ, ಆ ಪ್ರಾಡಕ್ಟ್ ಪ್ರತಿ ದಿವಸ ಯೂಸ್ ಮಾಡ್ಲಿಕ್ಕೆ ಇರ್ಬೇಕು. ಯಾಕೆ ಪ್ರತಿ ದಿವಸ? ನೀವು ಎಷ್ಟು ಪ್ರಾಡಕ್ಟ್ ಕನ್ಸ್ಯೂಮ್ ಮಾಡ್ತೀರಿ ಅಷ್ಟು ಬೇಗ ಪ್ರಾಡಕ್ಟ್ ಖಾಲಿ ಆಗ್ತದೆ. ಎಷ್ಟು ಬೇಗ ಪ್ರಾಡಕ್ಟ್ ಖಾಲಿ ಆಗ್ತದೆ, again you repurchase it. And when you repurchase it is nothing but a sale. And when you make a sale ನಿಮ್ಗೆ ಪ್ರಾಫಿಟ್ ಬರುವಂತ ಇದೇ ತಾನೇ ಬಿಸ್ನೆಸ್. ನೀವು ಎಷ್ಟು ಟರ್ನ್ ಓವರ್ ಮಾಡ್ತಿರೋ ಅಷ್ಟು ಜಾಸ್ತಿ ನಿಮ್ಗೆ ಇನ್ಕಮ್ ಬರುವಂತದ್ದು ಬಿಸ್ನೆಸ್ ಅಲ್ಲಿ. ಸೊ ಇಲ್ಲಿ ಟರ್ನ್ ಓವರ್ ಹೇಗಾಗತ್ತೆ? ನೀವು ಎಷ್ಟು ಕನ್ಸಂಪ್ಷನ್ ಮಾಡ್ತಿರೋ. ಅಂಡ್ ಈ ಕಾಫಿ ಅಂಡ್ ಟೀ ನೀವು ದಿನ ಕನ್ಸಂಪ್ಷನ್ ಮಾಡ್ತಿದ್ದೀರಿ, ಬಟ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀವು ಆ ಕನ್ಸಂಪ್ಷನ್ ಇಂದ ಟರ್ನ್ ಓವರ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಅದೇ ಇಶ್ಯೂ, ಕ್ಲಿಯರ್ ಅಲ್ವಾ?
ಸೊ ಬೇಸಿಕಲಿ ಎಷ್ಟರವರೆಗೆ ಹ್ಯೂಮನ್ ಬೀಯಿಂಗ್ಸ್ ಬದುಕಿರ್ತಾರೋ, ಸೊ it's not like ನೀವೊಬ್ರೇ ಈ ಕನ್ಸಂಪ್ಷನ್ ಮಾಡೋದು, ಎಲ್ಲರೂ ಕನ್ಸ್ಯೂಮ್ ಮಾಡ್ತಾರೆ. ಬಟ್ the problem ಹೇಳಿದಾಗೆ ಯಾರು ಅದರಿಂದ ಟರ್ನ್ ಓವರ್ ಅನ್ ಕ್ರಿಯೇಟ್ ಮಾಡ್ತಾರೆ, ಟರ್ನ್ ಓವರ್ ಕ್ರಿಯೇಟ್ ಮಾಡ್ತಿದ್ದಾರೆ, ಬಟ್ ಕಂಪನಿಗೆ ಕ್ರಿಯೇಟ್ ಮಾಡ್ತಿದ್ದಾರೆ, ಬಟ್ ಇನ್ ಟರ್ನ್ ಅವ್ರಿಗೇನ್ ಲಾಭ ಆಗ್ತಿಲ್ಲ. Clear? So it's evergreen. ಇವತ್ತು ನಾಳೆ ಈ ಪ್ರಾಡಕ್ಟ್ ಬಂದಾಗೋ ಪ್ರಾಡಕ್ಟ್ ಅಲ್ಲ. ಅಂಡ್ ಕಾಫಿ ಇವತ್ತು the second most consumable product in the world. So imagine ಮಾಡ್ಕೊಳ್ಳಿ ಎಷ್ಟು ದೊಡ್ಡ ಮಾರ್ಕೆಟ್ ಇದೆ ಅಂತ ಹೇಳಿ. Next, people are always searching for these kind of products. ನೀವು ಎಷ್ಟೋ ಜನರ ಹತ್ರ ಕೇಳಿರ್ಬೋದು, ಇವತ್ತಿನ ಕಾಫಿ ಮಿಸ್ ಆದ್ರೆ ಅವರಿಗೆ ಒಂಥರ ಆಗತ್ತೆ, ಇವತ್ತಿನ ಟೀ ಮಿಸ್ ಆದ್ರೆ ಅವ್ರಿಗೆ ಒಂಥರ ಆಗತ್ತೆ. ಸೊ ಬೇಸಿಕಲಿ ನೀವು ಆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ಲಿಕ್ಕೆ ಯಾರೋ ನೆನಪಿಸ್ಬೇಕಂತ ಏನಿಲ್ಲ. ಸೊ ಅವ್ರು ಖುದ್ ಅಡಿಕ್ಟ್ ಆಗಿರ್ತಾರೆ, ಅಥವಾ ಅವರಿಗೆ ಅಟ್ಲೀಸ್ಟ್ ಒನ್ ಕಪ್ ಕಾಫಿ ಅಥವಾ at least one cup tea ಕುಡಿಯೋದಿದ್ರೆ ಅವರಿಗೆ ಸಮಾಧಾನ ಆಗುದಿಲ್ಲ. So can you imagine the market? So people demand ಇದೆ. ಸೊ ನೀವು ಒಂದ್ ಬಿಸ್ನೆಸ್ ಅಲ್ಲಿ ಇರ್ಬೇಕು, ಆ ಪ್ರಾಡಕ್ಟ್ ಗೆ ಟ್ವೆಂಟಿ ಫೋರ್ ಅವರ್ಸ್ ಡಿಮಾಂಡ್ ಇರ್ಬೇಕು. ಕ್ಲಿಯರ್? ಅಂಡ್ ಲಾಸ್ಟ್ಲಿ ಈ ಪ್ರಾಡಕ್ಟ್ ಹೆಲ್ತ್ ಮೇಲೂ ಎಫೆಕ್ಟ್ ಇದೆ, ಅನ್ಎಂಪ್ಲಾಯ್ಮೆಂಟ್ ಮೇಲೂ ಎಫೆಕ್ಟ್ ಇದೆ. ಕ್ಲಿಯರ್ ಆಗಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಪ್ರಾಡಕ್ಟ್ ಕುಡಿಯೋದ್ರಿಂದ ಹೆಲ್ತ್ಗೂ ಲಾಭ ಇದೆ, ಅನ್ಎಂಪ್ಲಾಯ್ಮೆಂಟ್ ಇದ್ದವರಿಗೂ ಸಹ ಇದರಿಂದ ಲಾಭ ಪಡ್ಕೊಳ್ಬಹುದು. ಹಾಗಂತ ಹೇಳಿ ಎಂಪ್ಲಾಯ್ಡ್ ಇದ್ದವರಿಗಲ್ಲ, ಎಂಪ್ಲಾಯ್ಡ್ ಇದ್ದವರು ಹಾಗಂತ ಹೇಳಿ ಎಂಪ್ಲಾಯ್ಡ್ ಇದ್ದವ್ರು ಇದು ಯೂಸ್ ಮಾಡ್ಬೇಕಂತಲ್ಲ. ಸೊ ಆಬ್ವಿಯಸ್ಲಿ ನೀವು ಇವತ್ತು ಕಾಲೇಜಿಗೆ ಹೋಗೋರಾಗಿದ್ರೆ, ಅಥವಾ ನೀವು ಇವತ್ತು ಆಫೀಸಿಗೆ ಹೋಗೋರಿದ್ರೆ, ಅಥವಾ ನೀವು ಯಾವುದೇ ಪ್ರೊಫೆಷನಲ್ ಇದ್ರೂ ಸಹ ನೀವು ಇವತ್ತಿನ ಕಾಫಿ ಅಥವಾ ಇವತ್ತಿನ ಟೀ ಮಿಸ್ ಮಾಡಿದ್ರ? ಹೌದಾದ್ರೆ ಇಗ್ನೋರ್ ಮಾಡಿ, ಬಟ್ ಇಲ್ಲಾದ್ರೆ you are the perfect candidate. And if you are the perfect candidate, everyone is the same case. Everyone story is also the same case. So ಎಲ್ಲರೂ ಸಹ ಈ ಬಿಸ್ನೆಸ್ಗೆ ಪರ್ಫೆಕ್ಟ್ ಕ್ಯಾಂಡಿಡೇಟ್, ಯಾಕಂದ್ರೆ ನಿಮ್ಗೆ ಏನು ಚೇಂಜಸ್ ಮಾಡ್ಲಿಕ್ಕಿಲ್ಲ. ಓವರ್ ಆಲ್ ಮಾತಾಡೋದಾದ್ರೆ ಈ ಬಿಸ್ನೆಸ್ ಐಡಿಯಾ ಎಷ್ಟು ಯುನೀಕ್ ಅಂಡ್ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಫಸ್ಟ್, ಇದೊಂದು ಫಿಸಿಕಲ್ ಪ್ರಾಡಕ್ಟ್, ಯಾವುದು ಡಿಜಿಟಲ್ ಪ್ರಾಡಕ್ಟ್ ಅಲ್ಲ, ಸೊ that ನೀವು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡುವಂತದಲ್ಲ, ಅಥವಾ ಹಾಗೆ ಇದೊಂದು ಯಾವುದೇ ಇಮ್ಯಾಜಿನರಿ ಪ್ರಾಡಕ್ಟ್ ಅಲ್ಲ. ಇದು ನೀವು ಯೂಸ್ ಮಾಡ್ಕೊಳ್ ಯೂಸ್ ಮಾಡ್ತಿರುವ ಸಿಂಪಲ್ ಪ್ರಾಡಕ್ಟ್. ಅಂಡ್ ಈಗಷ್ಟೇ ಹೇಳಿದಾಗೆ ಇದೊಂದು ಎವರ್ಗ್ರೀನ್ ಪ್ರಾಡಕ್ಟ್, ಅಂದ್ರೆ ಇದಕ್ಕೊಂದು ಎಂಡ್ ಇಲ್ಲ, ಇದಕ್ಕೆ ಲೈಫ್ ಲಾಂಗ್ ಡಿಮಾಂಡ್ ಕಂಟಿನ್ಯೂಸ್ ಇರುತ್ತೆ. ಅಂಡ್ ಆಲ್ಸೋ ಇದೊಂದು ಹೆಲ್ತ್ ಪ್ರಾಡಕ್ಟ್. ಇದರಿಂದ ನಿಮ್ಮ ಎನಿ ಹೆಲ್ತ್ ಇಶ್ಯೂಸ್, ಈ ಎನಿ ಪರ್ಟಿಕ್ಯುಲರ್ ಹೆಲ್ತ್ ಬಗ್ಗೆ ನಾ ಮಾತಾಡೋದಲ್ಲ, in general any health issues, ಇದು ನಾನು ಹೇಳೋದಕ್ಕಿಂತ ಜಾಸ್ತಿ ನೀವು ಕನ್ಸ್ಯೂಮ್ ಮಾಡಿ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲೇ ತಿಳ್ಕೊಳ್ಬೇಕಾಗತ್ತೆ. ಸೊ ನಾನು ಇದ್ರ ಕುತ್ಕೊಂಡು ಇನ್ನೊಂದು ವಿಡಿಯೋದಲ್ಲಿ ಗಂಟೆಗಟ್ಟಲೆ ಮಾತಾಡ್ಬೋದು, but it's completely no use because it is my experience. ಇದು ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ಬಟ್ ಈ ಎಕ್ಸ್ಪೀರಿಯನ್ಸ್ ನೀವು ಯಾವಾಗ ಫೀಲ್ ಮಾಡ್ಕೊಳ್ಬಹುದು? ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ. ಸೊ ನೀವು ಒಂದು particular brand coffee tea use ಮಾಡ್ತಿದ್ದೀರಿ, ನಿಮ್ಗೆ ಅದರಿಂದ ಒಂದು ಲೆವೆಲ್ಗೆ ಬೆನಿಫಿಟ್ ಸಿಕ್ಕಿರ್ಬೋದು. ಬಟ್ ನೀವು ಈ ಬ್ರ್ಯಾಂಡ್ ಚೇಂಜ್ ಮಾಡೋದ್ರಿಂದ ಹೆಲ್ತ್ ಸಿಗುತ್ತೆ, ವೆಲ್ತ್ ಸಿಗುತ್ತೆ, and that's the unique. So evergreen product ಇದು ಇವತ್ತು ನಾಳೆ ಬಂದಾಗುವ ಬಿಸ್ನೆಸ್ ಅಲ್ಲ, ಸೊ ಲೈಫ್ ಲಾಂಗ್ ಕಂಟಿನ್ಯೂ ಆಗುವ ಬಿಸ್ನೆಸ್. ಸೊ ಎಲ್ಲಿವರೆಗೆ ಭೂಮಿ ಇರುತ್ತೋ, ಎಲ್ಲಿವರೆಗೆ ಮನುಷ್ಯರು ಇರ್ತಾರೋ, ಅಲ್ಲಿವರೆಗೆ ಈ ಪ್ರಾಡಕ್ಟ್ ಇರುತ್ತೆ ಅಂಡ್ ಅಲ್ಲಿವರೆಗೆ ನಿಮ್ಮ ಬಿಸ್ನೆಸ್ ಇರುತ್ತೆ. ಸೊ ಈ ಕಂಪನಿ ಎರಡ್ ರೀತಿಯಲ್ಲಿ ಸೊಲ್ಯೂಷನ್ ಕೊಡ್ತದೆ. ಒಂದು ಬಿಸ್ನೆಸ್ ರೂಪದಲ್ಲಿ ಅಂಡ್ ಎರಡನೇದು ಹೆಲ್ತ್ ರೂಪದಲ್ಲಿ. And in the same way, ಯಾರಿಗೆಲ್ಲ ಬಿಸ್ನೆಸ್ ಶುರು ಮಾಡುವ ಇಂಟ್ರೆಸ್ಟ್ ಆದ್ರೆ ನಿಮ್ಮ ಆಫೀಸ್ ಅಥವಾ ಡೈಲಿ ರೂಟೀನ್ ಚೇಂಜ್ ಮಾಡದೆ ನೀವು ಇವತ್ತು ಕಾಫಿ ಕುಡಿಲಿಕ್ಕೆ ನಿಮ್ಮ ಆಫೀಸ್ ಬಿಡ್ಬೇಕಂತ ಏನಿಲ್ಲ. ನಿಮ್ಮ ಕಪ್ ಆಫ್ ಟೀ ಕುಡಿಲಿಕ್ಕೆ ನಿಮ್ಮ ಆಫೀಸ್ ಅಥವಾ ನಿಮ್ಮ ಎಕ್ಸಿಸ್ಟಿಂಗ್ ಬಿಸ್ನೆಸ್ ಬಿಡ್ಬೇಕಂತ ಇಲ್ಲ. ಇನ್ the same way, ನೀವು ಈ ಬಿಸ್ನೆಸ್ ಮಾಡ್ಲಿಕ್ಕೆ ನೀವು ನಿಮ್ಮ ಡೈಲಿ ರೂಟೀನ್ ಅಲ್ಲಿ ಏನು ಚೇಂಜಸ್ ಮಾಡ್ಲಿಕ್ಕಿಲ್ಲ. ಯಾಕೆ? You are only drinking your cup of tea or coffee. So ಹೌದಲ್ವಾ? ಇದೊಂದು unique and interesting business concept. ಸರಿ, ಇಲ್ಲಿವರೆಗೆಲ್ಲ ಕ್ಲಿಯರ್ ಆಯ್ತು. ಓಕೆ, ಪ್ರಾಡಕ್ಟ್ಸ್ ಒಳ್ಳೇದಿದೆ, ಡೈಲಿ ಯೂಸ್ ಪ್ರಾಡಕ್ಟ್ ಇದೆ, ಕಂಪನಿ ಒಳ್ಳೇದಿದೆ, ಬಟ್ ಹಣ ಹೇಗೆ ಮಾಡೋದು? ನಾವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಇಲ್ಲಿ ಹಣ ನಾವು ಕೈ ಹಾಕಿ ತೆಗಿಬೇಕಾಗತ್ತೆ, ಎಷ್ಟು ಎಷ್ಟು ಬೇಕಾದ್ರೂ. ಬಟ್ ಹೇಗೆ? ಕ್ವಿಕ್ ಆಗಿ ನೋಡ್ಕೊಳ್ಳೋಣ. ಅಂಡ್ ನಂಗೆ ಡೌಟ್, ನೀವು ಈ ಕಾನ್ಸೆಪ್ಟ್ ಎಲ್ಲೂ ಕೇಳಿರ್ಲಿಕ್ಕೆಲ್ಲ. ಸೊ ನಿಮ್ಗೆ ಈಗ ಇಂಟ್ರೆಸ್ಟ್ ಇದೆ ಹೇಗೆ ಹಣ ಮಾಡ್ಬೋದು, ಕರೆಕ್ಟ್ ಅಲ್ಲ? ಕಾಫಿ ಅಥವಾ ಟೀ ಕುಡಿಯೋದ್ರಿಂದ ಅಂಡ್ ಟೀ ಅಂಡ್ ಕಾಫಿ ಬೇರೆಯವರಿಗೆ ಕುಡಿಸೋದ್ರಿಂದ. ಸೊ ಇಲ್ಲಿ ಇರೋದು ಬರೀ ಸಿಂಪಲ್ ತ್ರೀ ಸ್ಟೆಪ್ಸ್. ಎಷ್ಟು? Three steps. First one ಎಂತ ಮಾಡ್ಬೇಕು ನೀವು? ಹೇಗೆ ನೀವು ನಿಮ್ಮ ಕಾಫಿ ಟೀ ಇಲ್ಲಿವರೆಗೆ ಕುಡಿತಾ ಬಂದಿದ್ದೀರೋ ಈ ಬ್ರ್ಯಾಂಡ್ ಅನ್ನು ಕನ್ಸ್ಯೂಮ್ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಹೋಗುದು. ಸೆಕೆಂಡ್ ಸ್ಟೆಪ್, ನಿಮ್ಗೆ ಈ ಪ್ರಪಂಚದಲ್ಲಿ ಕಾಫಿ ಕುಡಿಯೋರು ಅಥವಾ ಟೀ ಕುಡಿಯೋರ ಕಮ್ಮಿ ಅಂತೂ ಆಬ್ವಿಯಸ್ಲಿ ಇರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೇನೆ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಆಫೀಸ್ ಅಲ್ಲಿ ಎಷ್ಟು ಜನ ಟೀ ಬ್ರೇಕ್ ಅಲ್ಲಿ ಡಿಪ್ ಟೀ ಕುಡಿತಾರೆ ಅಥವಾ ಕ್ಯಾಂಟೀನಿಗೆ ಹೋಗಿ ಅಥವಾ ಕೆಫೆಟೀರಿಯಾಕ್ಕೆ ಹೋಗಿ ಕಾಫಿ ಅಥವಾ ಟೀ ಕುಡಿತಾರೆ? ಫ್ರೀಯಾಗಿ ಕುಡಿತಾರ? ಆಬ್ವಿಯಸ್ಲಿ ಇಲ್ಲ. They paid and they get their cup of tea or coffee. Same thing, just change the brand. ಅಲ್ಲಿ ಅವ್ರು ಕುಡಿತಾರೆ, ಕೆಲಸ ಮುಗೀತು. ಬಟ್ ಇಲ್ಲಿ ಕುಡಿತಾರೆ, ಹಣ ಬರುತ್ತೆ. ಥಿಂಕ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ದೊಡ್ಡ ಬಿಸ್ನೆಸ್. ಬರೀ ಇಂಡಿಯಾದಲ್ಲಿ ಅಲ್ಲ, ವರ್ಲ್ಡ್ ವೈಡ್ ಈ ಬಿಸ್ನೆಸ್ ಅನ್ನು ನೀವು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಇಂಟ್ರೆಸ್ಟಿಂಗ್ ಇದೆ ಅಲ್ವಾ? ಸೊ ಮೂರ್ ಸ್ಟೆಪ್ಗಳಲ್ಲಿ ಫಸ್ಟ್ ಒನ್ ನೀವೇನ್ ಮಾಡ್ತೀರಿ, ನೀವು ಏನ್ ಪ್ರೊಸೀಜರ್ ಮಾಡ್ತಿದ್ದೀರೋ ಅದನ್ನೇ ಕಂಟಿನ್ಯೂ ಮಾಡ್ಕೊಳ್ಳೋದು, but change of brand. Second thing, you just share with the people who drink coffee or tea. And third step is, ನೀವು ಈ ಸೆಕೆಂಡ್ ಸ್ಟೆಪ್ ಮಾಡೋದ್ರಿಂದ ಆಗ ಹೇಳಿದಾಗೆ ಬಿಸ್ನೆಸ್ ಅಲ್ಲಿ ಬೇಕಾಗಿರೋದು ಟರ್ನ್ ಓವರ್. ಅಂಡ್ ಇಲ್ಲಿ ಟರ್ನ್ ಓವರ್ ಹೇಗಾಗುತ್ತೆ? ಕನ್ಸಂಪ್ಷನ್ ಇಂದ. ಸೊ ನೀವು ಬೈ ಮಾಡ್ತೀರಿ, ಕನ್ಸ್ಯೂಮ್ ಮಾಡ್ತೀರಿ, which you are doing it. But turn over ಆಗ್ತಿರೋದು ಯಾರಿಗೆ? ನಿಮ್ಗಲ್ಲ, ನೀವು ತಕೊಂಡ್ ಬರ್ತಿರುವ ಶಾಪ್ನವರಿಗೆ. ಬಟ್ ಇಲ್ಲಿ ಟರ್ನ್ ಓವರ್ ಆಗೋದು ನಿಮ್ಗೆ. ಯಾರಿಂದ? ನೀವು ಕಾಫಿ ಕುಡಿದ್ರಿಂದ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಸಹ ಕಾಫಿ ಕುಡಿಯೋದ್ರಿಂದ. And when there is a turnover, you are entitled to get the money. So ನೀವು ಜಾಸ್ತಿ ಕಾಫಿ ಕುಡಿದ್ರೆ ಜಾಸ್ತಿ ಹಣ ಬರುತ್ತೆ, ಜಾಸ್ತಿ ಜನರಿಗೆ ಕಾಫಿ ಅಥವಾ ಟೀ ಕುಡಿಸಿದ್ರೆ ಜಾಸ್ತಿ ಹಣ ಬರುತ್ತೆ. So that is what I meant. ನೀವು ಎಷ್ಟಾಗ್ತದೆ ಅಷ್ಟು ಹಣ ತಕೊಳ್ಬಹುದು. ಅಂಡ್ ಇದಕ್ಕೋಸ್ಕರ ನಿಮ್ಮ ರೂಟೀನ್ ಏನೇನು ಚೇಂಜ್ ಮಾಡೋಕ್ಕಿಲ್ಲ. And these are the simple three steps.
to earn really really big. And again ನೀವು ಹೇಳಲಿಕ್ಕೆ ಈಗ ಸೊ ಈ ವಿಡಿಯೋ ಸೊ ಈ ವಿಡಿಯೋ ಥ್ರೂ ನಾನು ನಿಮ್ಗೆ ಯಾವ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇದ್ದೇನೆ ಆನ್ಲೈನ್. ಸೊ ನೀವು ಕರೆಂಟ್ಲಿ ಯಾವ ದೇಶದಲ್ಲಿ ಇರ್ಬೋದು, ಯಾವ ಜಾಗದಲ್ಲಿ ಇರ್ಬೋದು, but still I and you can connect, correct ಅಲ್ವಾ? And there is no limitation on online. ಅಲ್ಲಿ ಲಿಮಿಟ್ ಇಲ್ಲ, ನೀವು ಇಷ್ಟೇ ಜನರಿಗೆ ರೀಚ್ ಆಗ್ಬೋದು ಅಂತ. ನೀವು just one time investment, one minute, ಇವತ್ತು ರೀಲ್ಸ್ ಇದೆ, ಜಸ್ಟ್ ಒನ್ ನಿಮಿಷ ಹೇಳಿ, ಆ ಒನ್ ನಿಮಿಷ ವಿಡಿಯೋ ಎಷ್ಟು ಜನರಿಗೆ ರೀಚ್ ಆಗುತ್ತೆ ಗೊತ್ತಿಲ್ಲ, ಎಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಗೊತ್ತಿಲ್ಲ, ಕರೆಕ್ಟ್ ಅಲ್ಲ? ನಾ ಇವತ್ತು ಎಲ್ರು ನಮ್ಮ ಮೈಂಡ್ ಸೆಟ್ ಹೇಗಿದೆ ಅಂತ ಹೇಳಿದ್ರೆ, ನಾವು ಐದರ್ ಜಾಬಿಗೆ ಹೋಗ್ಬೇಕು, ಆಫ್ ಕೋರ್ಸ್ ಜಾಬಿಗೆ ಹೋಗ್ಬೇಕು, ಎಲ್ರು ಅಲ್ಲಿಂದಾನೇ ಶುರು ಮಾಡ್ಕೊಳ್ಳೋದು. ಬಟ್ the problem job ಅಲ್ಲಿ ಇರೋದಲ್ಲ, ಬಟ್ ಜಾಬ್ ಅಲ್ಲಿ ಲಾಂಗ್ ಟೈಮ್ ಇದ್ರೆ ಕೈಂಡ್ ಆಫ್ ಪ್ರಾಬ್ಲಮ್. ಯಾಕೆ ನಾನು ಪ್ರಾಬ್ಲಮ್ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಸಿ ನಮ್ಗೆ ಒಂದು ನೀಡ್ಸ್ ಇದೆ, ಒಂದು ವಾಂಟ್ಸ್ ಅಂತ ಇದೆ. ಈ ಮನೆ, ಫುಡ್, ಕ್ಲೋದಿಂಗ್, ಬಟ್ಟೆಗಳು is a need, ಬೇಕೇ ಬೇಕು, ಇಲ್ಲದಿದ್ರೆ ಆಗೋದಿಲ್ಲ. ಬಟ್ ಇನ್ನೊಂದು ವಾಂಟ್ಸ್ ಇದೆ. ಬಟ್ ಈ ವಾಂಟ್ಸ್ ಅಲ್ಲಿ ನಮ್ಗೆ ದೊಡ್ಡ ಮನೆ ಬೇಕು, ದೊಡ್ಡ ಕಾರ್ ಬೇಕು, ಪ್ರೀಮಿಯಂ ಬಟ್ಟೆಗಳು ಬೇಕು. ಬಟ್ ಸಣ್ಣ ಮನೆಯಲ್ಲೂ ನಿಲ್ಲಕ್ಕಾಗತ್ತೆ, ಬಟ್ ದೊಡ್ಡ ಮನೆಯಲ್ಲಿ ನಿಲ್ಲದಿದ್ರು ಪರವಾಗಿಲ್ಲ, ಬಟ್ ನಮ್ಗೆ ಬೇಕು. ಪ್ರಾಬ್ಲಮ್ ಇದೆಯಾ? ಅಫ್ಕೋರ್ಸ್ ಇಲ್ಲ. ಹಾಗಂತ ಹೇಳಿ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಲಿಕ್ಕಾಗತ್ತಾ? ಒಂದ್ ದಿವ್ಸ ಮಾಡ್ಬೋದು, ಎರಡ್ ದಿವ್ಸ ಮಾಡ್ಬೋದು, ತಿಂಗ್ಳುಗಟ್ಲೆ ಬಿಡಿ, ವಾರಗಟ್ಲೆ ಮಾಡ್ಲಿಕ್ಕಾಗತ್ತಾ? ನೀವು ಮಾಡದೆ ಅನ್ಕೊಳ್ಳಿ, ನೋಡಿ ನೀವು ನೆಕ್ಸ್ಟ್ ನಿಮ್ಮ ಬಾಡಿ ರೆಸ್ಟ್ ಕೇಳ್ತದೆ. ಸೊ ಆಬ್ವಿಯಸ್ಲಿ ಆಗುದಿಲ್ಲ. So there is a time limit in a job. So that is what the problem is. Job problem ಅಲ್ಲ, there is a time limit. And ನಿಮ್ಮ income is directly connected to your time, and that is why you have a limited income. That is all the issue is. ಹಣ ಯಾರು ಸಂಪಾದನೆ ಮಾಡ್ಕೊಳ್ಬಹುದು, ಬಟ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಇಲ್ಲ. ಅಂಡ್ ಇದು ಒಂದೇ ಆಪ್ಷನ್ ಹೇಳ್ತಿಲ್ಲ, there are lot of options, but ನನ್ನ route is going to the simpler thing. ಎಷ್ಟು ಸಿಂಪಲ್ ಆಗ್ತದೆ ಅಷ್ಟು ಸಿಂಪಲ್, ಎಷ್ಟು ಜಾಸ್ತಿ ಲೀಗಲ್ ಅಂಡ್ ಎಥಿಕಲ್ ವೇಸ್ ಅಲ್ಲಿ ಹಣ ಮಾಡ್ಕೊಳ್ಬೋದು ಅಂತ. ನಾನು ಮನೆಯಲ್ಲಿ ಆರಾಮದಲ್ಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ಕೊಳ್ಬೋದು, ನನ್ನ ಟೈಮ್ ಆದ್ಮೇಲೆ ನಾನು ಆಫೀಸಿಗೆ ಹೋಗ್ಕೊಳ್ಬೋದು, ತಿರ್ಗ್ಲಿಕ್ಕೂ ಹೋಗ್ಬೋದು. ಬಟ್ ಈ ವಿಡಿಯೋ ನಾನು ಕ್ರಿಯೇಟ್ ಮಾಡಿದ್ದು ಯೂಟ್ಯೂಬ್ ಅಲ್ಲಿ ಎಷ್ಟರವರೆಗೆ ಇರುತ್ತೋ ಅಷ್ಟರವರೆಗೆ ನನ್ಗೋಸ್ಕರ ಬಿಸ್ನೆಸ್ ಮಾಡ್ತಾ ಇರ್ತದೆ. ಅಂಡ್ ನೀವು ಸಹ ಸೇಮ್ ಕಾಪಿ ಮಾಡ್ಕೊಳ್ಬೋದು, ಯೋಚನೆ ಮಾಡಿ. ಸೊ ಇಲ್ಲಿವರೆಗೆ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಜಸ್ಟ್ ಇನ್ ಕೇಸ್ ಡೌಟ್ಸ್ ಇದ್ರೆ ಆಬ್ವಿಯಸ್ಲಿ ಇರುತ್ತೆ. All you have to do is description ಇರುವ ವಾಟ್ಸ್ಆಪ್ ಲಿಂಕ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ನನ್ನ ಹತ್ರ ಡೈರೆಕ್ಟ್ ಆಗಿ ನಿಮ್ಮ ಡೌಟ್ಸ್ ಅನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಕಂಟಿನ್ಯೂಯಿಂಗ್, ಸೊ ಈಗ ನಿಮ್ಗೆ ಬಿಸ್ನೆಸ್ ಏನಂತ ಹೇಳಿ ಗೊತ್ತಾಯ್ತು, ಬಟ್ ಈ ಬಿಸ್ನೆಸ್ ಹೇಗೆ ಫಾಸ್ಟ್ ಆಗಿ ಮಾಡ್ಕೊಳ್ಬಹುದು ಅಂತ ಹೇಳಿ ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡ್ಕೊಳ್ಬಹುದು, ರೈಟ್? ಸೊ ಈ ಇಲ್ಲಿ ಒಂದ್ ನಾನು ವಿಷಯ ಹೇಳಿಕೆ ಬಿಡ್ತೇನೆ. ಸೊ ನೀವು ಮಾಡೋದಾದ್ರೆ ಆಫೀಸ್ ಕೆಲಸವೂ ಮಾಡಿ ಅರ್ನ್ ಮಾಡ್ಕೊಳ್ಬಹುದು, ಬಿಸ್ನೆಸ್ ಸಹ ಮಾಡ್ಕೊಂಡು ಅರ್ನ್ ಮಾಡ್ಕೊಳ್ಬಹುದು.
ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಸಹ ಅರ್ನ್ ಮಾಡ್ಕೊಳ್ಬೋದು. ಬಟ್ ಎಷ್ಟು ಬೇಗ ನಿಮ್ಗೆ ರಿಟರ್ನ್ಸ್ ಬೇಕು ಆ ಆಧಾರದ ಮೇಲೆ ನೀವು ಡಿಸಿಷನ್ಸ್ ತಗೊಳ್ಳುವಂತದ್ದು. ಒಂದ್ ಸಿಂಪಲ್ ಎಕ್ಸಾಂಪಲ್ ರೀತಿಯಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಹೇಳಿದ್ರೆ, ಈಗ ನಂಗೆ ಹಸಿವೆ ಆಗ್ತಿದೆ, ನನ್ಗೆ ಒಂದು ಗಂಟೆ ಹಸಿವೆ ತಡ್ಕೊಳ್ಳುವ ಶಕ್ತಿ ಇದೆಯೋ ಅಥವಾ ರೈಟ್ ನಾವು ಈಗ್ಲೇ ನಂಗೆ ಹಸಿವೆ ಆಗ್ತಿದೆ, ನಂಗೆ ನಿಲ್ಲಕ್ಕೆ ಆಗ್ತಿಲ್ಲ, ಸೊ ನಂಗೆ ಫುಡ್ ಈಗ್ಲೇ ಬೇಕು ಅಥವಾ ಒಂದು ಗಂಟೆ ಆದ ಮೇಲೆ ಸಹ ನಂಗೆ ಪರವಾಗಿಲ್ಲ. So that is my decision. So ನಂಗೆ ಹಣ ಈಗ್ಲೇ ಬೇಕು ಅಥವಾ ನಮ್ಗೆ ಅರವತ್ತು ವರ್ಷ ಆದ ಮೇಲೂ ಸಹ ತೊಂದರೆ ಇಲ್ಲ ಅಂತ ಹೇಳಿದ್ರೆ ಆ ಆಧಾರದ ಮೇಲೆ ನಾವು ಬಿಸ್ನೆಸ್ ಚೂಸ್ ಮಾಡ್ಕೊಳ್ಳುವಂಥದ್ದು. ಬಟ್ ಇಲ್ಲಿ ನಮ್ಗೆ ಇನ್ಸ್ಟೆಂಟ್ ಹಣ ಬೇಕು, ಬಟ್ ಬಿಸ್ನೆಸ್ ಇನ್ಸ್ಟೆಂಟ್ ಅಲ್ಲಿ ಆಗೋದಿಲ್ಲ. ಬಟ್ ಕಂಪ್ಯಾರಿಟಿವ್ಲಿ ನೀವು ಸ್ವಲ್ಪ ಬೇಗ ಅರ್ನ್ ಮಾಡ್ಬೋದು. ಈ ಸಿಂಪ್ಲಿಸಿಟಿ ಯಾಕಂತ ಹೇಳಿದ್ರೆ ನಿಮ್ಮ ಪ್ರಾಡಕ್ಟ್ ಡೈಲಿ ಕನ್ಸ್ಯೂಮೇಬಲ್ ಪ್ರಾಡಕ್ಟ್ ಆಗ್ತದೆ. ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ಡೈಲಿ ರೀಪರ್ಚೇಸ್ ಮಾಡ್ತೀರಿ, ರೀಪರ್ಚೇಸ್ ಇಂದ ನಿಮ್ಮ ಟರ್ನ್ ಓವರ್ ಆಗ್ತದೆ, ಆ ಟರ್ನ್ ಓವರ್ ಇಂದ ನಿಮ್ಗೆ ಬೇಗ ಹಣ ಬರ್ತದೆ. So I am repeating it again and again so that it's easy for the most. ನೀವೆಲ್ಲ ಸ್ಮಾರ್ಟ್ ಇದ್ರೆ ನಿಮ್ಗೆ ಬೇಗ ಅರ್ಥ ಆಗ್ತದೆ. So this is how the business goes. So how can we go fast? Again three points. ನಿಮ್ಗೊಂದು ಸೀಕ್ರೆಟ್ ಮೈಂಡ್ ಸೆಟ್ ಹೇಳ್ತೇನೆ ಇಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಬಿಸ್ನೆಸ್ಗೆ ನೀವು ನಿಮ್ಮ ಕ್ಲೈಂಟ್ಸ್ ಅನ್ ಅಪ್ರೋಚ್ ಆಗೋದಕ್ಕಿಂತ ನಿಮ್ಮ ಕ್ಲೈಂಟ್ಸ್ ನಿಮ್ಮನ್ ಅಪ್ರೋಚ್ ಆದ್ರೆ ಎಷ್ಟು ಆಸಮ್ ಆಗಿರುತ್ತೆ. ಆಬ್ವಿಯಸ್ಲಿ ನಿಮ್ಮ ಟೈಮ್ ಸೇವ್ ಆಗುತ್ತೆ, ನಿಮ್ಮ ಎನರ್ಜಿ ಸೇವ್ ಆಗುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಸೇವ್ ಆಗುತ್ತೆ, ರೈಟ್? ಸೆಕೆಂಡ್, ಈ ಬಿಸ್ನೆಸ್ ನೀವು ಆನ್ಲೈನ್ ಅಲ್ಲಿ ಮಾಡೋದ್ರಿಂದ ಅಥವಾ ಆಫ್ಲೈನ್ ಅಲ್ಲಿ ಮಾಡೋದ್ರಿಂದ, ಆಫ್ಲೈನ್ ಅಲ್ಲಿ ಇಲ್ಲಿ ನಿಮ್ಗೆ ಅಂಗಡಿ ಹಾಕುವ ಇನ್ವೆಸ್ಟ್ಮೆಂಟ್ ಖರ್ಚಿಲ್ಲ. ಓಕೆ, ಸೊ ನೀವು ಅಂಗಡಿ ಹಾಕೋದಿದ್ರೆ ಜನರಿಗೆ ಹೇಗೆ ಕಾಣ್ತದೆ ಅರ್ಥ ಆಗ್ತಾ ಉಂಟಲ್ವಾ? ನೀವು ವಿಸಿಬಲ್, ನೀವು ಕಾಣದಿದ್ರೆ ಜನರಿಗೆ ನೀವು ಹೇಗೆ ಕಾಣ್ತೀರಿ? So you have to be visible in the market. And how can you be visible in online? ನಾವು ಎಲ್ರು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೇವೆ ಎಲ್ರು, ಬಟ್ ನಮ್ಗೆ ಅದರಿಂದ ಹೇಗೆ ಇನ್ಕಮ್ ತೆಗಿಬೇಕಂತ ಹೇಳಿ ಹೆಚ್ಚಿನವರಿಗೆ ಗೊತ್ತಿಲ್ಲ. ಈಗ ಎಲ್ರಿಗೂ ಕಲಿತಿದ್ದಾರೆ ಮೇಲೆ ಮೇಲೆ. ಸೊ ಬಟ್ ನಾವು ಎಫೆಕ್ಟಿವ್ಲಿ ಹೇಗೆ ಯೂಸ್ ಮಾಡ್ಕೊಳ್ಬಹುದು ಈ ಸೋಷಿಯಲ್ ಮೀಡಿಯಾ? ಸೊ ಆ ಒಂದ್ ರೀತಿಯಿಂದ ನಾವು ಆನ್ಲೈನ್ ಅಲ್ಲಿ ವಿಸಿಬಲ್ ಹಾಕೊಳ್ಬಹುದು. ಎರಡನೇದು, ರೈಟ್ ನಾವು ಯಾರಿದು creator and a consumer. Instant example ತಗೊಳ್ಳೋದಾದ್ರೆ, I am a creator, I have created this video, and ನೀವು ಕನ್ಸ್ಯೂಮರ್, ನೀವು ಈ ವಿಡಿಯೋ ಕನ್ಸ್ಯೂಮ್ ಮಾಡ್ತಿದ್ರಿ, ರೈಟ್? ಸಿಮಿಲರ್ಲಿ ನೀವು ಸಹ ಕ್ರಿಯೇಟರ್ ಆಗ್ಬೇಕು. Video is one of the ways. So ಎಲ್ರಿಗೂ ವಿಡಿಯೋ ಮಾಡೋದು ಕಷ್ಟ, ನಂಗೂ ಸಹ ಕಷ್ಟ, ಈಸಿ ಇಲ್ಲ, but it's a fastest way. So ಅದರಿಂದ ಹಣ ಬರೋದ್ರಿಂದ ಅಭ್ಯಾಸ ಕಲೀಲಿಕ್ಕೆ ಟ್ರೂ. ಅಂಡ್ ಇನ್ ಕೇಸ್ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಕಷ್ಟ ಆದ್ರು, when you become my business partner, ನಾನ್ ನಿಮ್ಗೆ ಇನ್ನೂ ಹತ್ತು ವಿಧ ವಿಧ ರೀತಿಯಲ್ಲಿ ನೀವು ಹೇಗೆ ಕ್ರಿಯೇಟರ್ ಆಗ್ಬೋದು ಅಂತ ಹೇಳಿ ನಾನು ನಿಮ್ಗೆ ಗೈಡ್ ಮಾಡ್ತೇನೆ. So it's not a problem. Okay, ಆ ಹತ್ತು ವಿಧ ವಿಧ ರೀತಿಯಲ್ಲಿ videos one of the thing. And ಮೂರನೇ ರೀತಿ ಇಸ್ ನೀವು ಕರೆಕ್ಟ್ ಆಗಿ ಸಿ ಟಿ ಎ ಕೊಡ್ಬೇಕು. ಏನಿದು C T A? In simple words ಅಲ್ಲಿ it's call to action. ನೀವು ಈ ವಿಡಿಯೋ ಆದ ಮೇಲೆ ಏನ್ ಮಾಡ್ಬೇಕು ಅಂತ ನಾನ್ ಕ್ಲಿಯರ್ ಆಗಿ ಹೇಳಿದ್ರೆ, ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಅದನ್ನು ಫಾಲೋ ಮಾಡ್ತೀರಿ. ಅಗೇನ್ ಎಕ್ಸಾಂಪಲ್ ಅಲ್ಲಿ ನೀವು ಯಾವುದೇ ವಿಡಿಯೋ ನೋಡಿ, ಎಲ್ಲ ವಿಡಿಯೋ ಅಲ್ಲಿ ಒಂದು ಸಿ ಟಿ ಎ ಇರುತ್ತೆ. ಏನು? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. And this is a simple classic example of C T A. So ಅವ್ರು ಹಾಗೆ ಹೇಳಿದ್ರಿಂದ ನೀವು ಇಂಟ್ರೆಸ್ಟ್ ಇದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಿ, ನೀವು ಇಂಟ್ರೆಸ್ಟ್ ಇದ್ರೆ ಲೈಕ್ ಮಾಡ್ತೀರಿ, ಅಂಡ್ ನೀವು ಇಂಟ್ರೆಸ್ಟ್ ಇದ್ರೆ ಶೇರ್ ಸಹ ಮಾಡ್ತೀರಿ. ಇನ್ the same way ನೀವು ಇಂಟ್ರೆಸ್ಟ್ ಇದ್ರೆ ಈ ಚಾನೆಲ್ ನನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. And here is my C T A. Okay, and last, you have to build your own online system. ನಾನು ಆಗ್ಲೇ ಹೇಳಿದೆ, ನೀವು ಈ ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ನೀವು ಕಾಲೇಜಿಗೆ ಹೋಗುವವ್ರು ಕಾಲೇಜ್ ಬಿಡ್ಬೇಕಂತ ಇಲ್ಲ, ನಿಮ್ಮ ಸ್ಟಡೀಸ್ ನಿಮ್ಮ ಎಕ್ಸಾಮ್ ಅನ್ ಬಿಡ್ಬೇಕಂತ ಇಲ್ಲ, ಅಥವಾ ನೀವು ಎಂಪ್ಲಾಯ್ಡ್ ಅಫಿಷಿಯಲ್ ಆಗಿದ್ರೆ ನಿಮ್ಮ ಆಫೀಸಿಗೆ ಹೋಗುದು ಸ್ಟಾಪ್ ಮಾಡ್ಬೇಕಂತಿಲ್ಲ. ಬಟ್ ನೀವು ಯೋಚನೆ ಮಾಡಿರ್ಬೋದು, ಈ ನನ್ನ ಡೈಲಿ ರುಟೀನ್ ಮಾಡದೇ ಇದ್ರೆ ಈ ಬಿಸ್ನೆಸ್ ಮಾಡೋರು ಯಾರು? And that is where this online system comes in. ನೀವೊಮ್ಮೆ ಈ ಸಿಸ್ಟಮ್ ಸೆಟ್ ಮಾಡಿದ್ರೆ ಆ ಸಿಸ್ಟಮ್ ನಿಮ್ಮ ಬಿಸ್ನೆಸ್ ಮಾಡ್ತಿರ್ತದೆ. ಈಗ ನೀವು ವಿಡಿಯೋ ನೋಡ್ತಿರುವ ಟೈಮ್ ಅಲ್ಲಿ ನಾನು ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಮಲಗಿರ್ಬೋದು, ಅಥವಾ ಮೂವಿ ನೋಡ್ತಿರ್ಬೋದು. I may be doing anything, but ಈಗ ನನ್ನ ಡಿಜಿಟಲ್ ಅವತಾರ್ ನನ್ನ ಪರವಾಗಿ ನಂಗೆ ಕೆಲಸ ಮಾಡ್ತಿದೆ. And this is a part of my online system. And again, ಯಾವಾಗ ನೀವು ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗ್ತಿರೋ, ಈ ಎಲ್ಲ ಸಿಸ್ಟಮ್ ನಿಮ್ಗೆ ಡೈರೆಕ್ಟ್ ಆಗಿ ಸಿಗುತ್ತೆ. ಜಸ್ಟ್ ಒಂದ್ ದಿವಸದಲ್ಲಿ ನಾನು ನಿಮ್ಗೆ ಹೇಳ್ತೇನೆ ಹೇಗೆ ಯೂಸ್ ಮಾಡುದು ಅಂತ ಹೇಳಿ. ಡನ್. ನೀವು ಕುತ್ಕೊಂಡು ಕ್ರಿಯೇಟ್ ಮಾಡಕ್ಕಿಲ್ಲ ಇಲ್ಲಿ. ಅಂಡ್ ಏನಿದು, ಅಂಡ್ ಸಿಂಪಲ್ ಆಗಿ ಈ ಸಿಸ್ಟಮ್ ಹೇಗಿದೆ ಅಂತ ಹೇಳಿ ನೋಡುವ. ಇನ್ ಕೇಸ್ ಇನ್ ಕೇಸ್ ನಿಮ್ಗೆ ಇದು ತುಂಬಾ ಟೆಕ್ನಿಕಲ್, ಓ ನಂಗೆ ಇದು ಇಂಟ್ರೆಸ್ಟ್ ಇದೆ ಬಟ್ ಇದೆಲ್ಲ ನಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ it's fine. ಆಗ್ಲೇ ಹೇಳಿದಾಗೆ ಇದೆಲ್ಲ ನೀವು ಕ್ರಿಯೇಟ್ ಮಾಡ್ಲಿಕ್ಕಿಲ್ಲ. I'm just informing you ನಿಮ್ಗೆ ಏನೆಲ್ಲ ಸಿಗ್ತದೆ ಅಂತ ಹೇಳಿ. ನಿಮ್ಗೆ ಏನ್ ಸಿಕ್ ಓಕೆ, ಅಫ್ಕೋರ್ಸ್ ನೀವು ಇಲ್ಲಿ ಕೆಲವರು ವಿಡಿಯೋ ನೋಡುವವರು ಇದ್ರದ್ದು ಎಕ್ಸ್ಪರ್ಟೀಸ್ ಆಗಿರ್ಬೋದು, ನಾನ್ ಮಾಡಿರೋ ಸಿಸ್ಟಮಿಗೆ ಅಂತ ಹೇಳಿ ಬೆಟರ್ ಮಾಡೋರು ಇರ್ಬೋದು, true. But still I am doing explaining what the system is. So first ಅಲ್ಲಿ ಲೀಡ್ ಜನರೇಷನ್. ಏನಿದೆ ಲೀಡ್ ಜನರೇಷನ್? ನಿಮ್ಮ office, if you see, it's a business by your manager or a boss. ಅವರ ಬಿಸ್ನೆಸ್ ಅದು, ಅವರ ಅಂಡರ್ ನೀವು ಕೆಲಸ ಮಾಡ್ತಿದ್ದೀರಿ. So you are an employee, right? ಅವರಿಗೆ ಅವರ ಬಿಸ್ನೆಸ್ ಮಾಡ್ಲಿಕ್ಕೆ ಜನ ಬೇಕು. ಬಟ್ ಇಲ್ಲಿ ಜನ ಯಾರು? Staff, which is you. College is kind of educational business. ಆ ಬಿಸ್ನೆಸ್ ಮಾಡ್ಲಿಕ್ಕೆ ಅವರಿಗೆ ಸ್ಟೂಡೆಂಟ್ಸ್ ಬೇಕು. ಅಂಡ್ these student ಜಾಸ್ತಿ ಆದ್ರೆ ಅವರಿಗೆ ಕಾಲೇಜ್ ದೊಡ್ಡದಾಗಿ ಗ್ರೋ ಆಗುತ್ತೆ. ಅಂಡ್ ನೀವು ಸ್ಟಾಫ್ ಒಳ್ಳೆ ರೀತಿಯಲ್ಲಿ ವರ್ಕ್ ಮಾಡಿದ್ರೆ ಅವರ ಬಿಸ್ನೆಸ್ ಗ್ರೋ ಆಗುತ್ತೆ. ಇಲ್ಲಿ college student, office staff is a lead. Similarly, ನೀವು ಇಲ್ಲಿ ಬಿಸ್ನೆಸ್ ಇರುವಾಗ ನಿಮ್ಗೆ ಲೀಡ್ ಬೇಕು. ಸೊ ನೀವು ಲೀಡ್ ಜನರೇಟ್ ಮಾಡ್ಬೇಕು. ಸೊ ಹೇಗೆ ನಾನ್ ಹೇಗೆ ಲೀಡ್ ಜನರೇಷನ್ ಮಾಡ್ತಿದ್ದೆ, ನಾನೇನ್ ಹೇಳಿದೆ ನಿಮ್ಗೆ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಈ ವಾಟ್ಸ್ಆಪ್ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನನ್ನ ಹತ್ರ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಆಗಿ. I am generating a lead, right? That's how ಎಲ್ಲ ಬಿಸ್ನೆಸ್ ಗಳಾಗೋದು. ಸೊ ನೀವು ಬಿಸ್ನೆಸ್ ಮಾಡೋದು ಬಿಲ್ಡಿಂಗ್ ಒಟ್ಟಿಗೆ, ಮರಗಳೊಟ್ಟಿಗೆ, ಗಾಡಿಗಳೊಟ್ಟಿಗೆ ಅಲ್ಲ. ನೀವು ಬಿಸ್ನೆಸ್ ಮಾಡೋದು ಮನುಷ್ಯರೊಟ್ಟಿಗೆ. Company is one thing, doing business with people is another thing. So you need a lead generation system. ನೀವೊಮ್ಮೆ ಲೀಡ್ ಜನರೇಷನ್ ಆದ ಮೇಲೆ ನೀವು ಇನ್ವೈಟ್ ಮಾಡ್ಬೇಕು. ಬಟ್ ಇಲ್ಲಿವರೆಗೆ ಏನಾಗ್ತಿತ್ತು, ಅನ್ಕನ್ವೆನ್ಷನಲ್ ಅನ್ಪ್ರೊಫೆಷನಲ್ ವೇಸ್ ಅಲ್ಲಿ ಇನ್ವೈಟ್ ಮಾಡ್ತಿದ್ರು, and this was creating irritation. ನೀವು ದಾರಿಯಲ್ಲಿ ಹೋಗೋರಿಗೆ ಇನ್ವೈಟ್ ಮಾಡಿದ್ರೆ ಆವ ಪಾಪ ಯಾವ್ದು ಅರ್ಜೆಂಟ್ ವಿಷಯದಲ್ಲಿ ಇರ್ಬೋದು, ಎಮರ್ಜೆನ್ಸಿಯಲ್ಲಿ ಇರ್ಬೋದು, ಅವ ಕೇಳಲಿಕ್ಕೆ ಮೂಡಲ್ಲಿ ಇರೋದಿಲ್ಲ. ಸೊ ನೀವು ರ್ಯಾಂಡಮ್ ಆಗಿ ಇನ್ವೈಟ್ ಮಾಡೋದಲ್ಲ, professional way, it's a part of system. ನೀವೇ ಒಮ್ಮೆ ಇನ್ವೈಟ್ ಆದ ಮೇಲೆ you give a presentation, and this video is a mini presentation, right? ನೀವು ಇನ್ವೈಟ್ ಮಾಡಿ, ನಿಮ್ಮ ಟೀಚರ್ ನಿಮ್ಗೆ ರೋಡಲ್ಲಿ ಕ್ಲಾಸ್ ತಗೊಳ್ಳೋದಿಲ್ಲ, ಕರೆಕ್ಟ್ ಆಗಿ? ಅವ್ರು ಅಡ್ಮಿಷನ್ ಬೋರ್ಡ್ ಹಾಕಿದ್ರು, ನೀವು ನೋಡಿದ್ರಿ, ಜಾಯ್ನ್ ಆದ್ರಿ. ಸೊ ನೀವು ಕ್ಲಾಸ್ ರೂಮ್ ಸೆಟ್ಟಿಂಗ್ ಅಲ್ಲಿ ಕುತ್ಕೊಂಡು ನೀವು ಆ ಕ್ಲಾಸ್ ಅಥವಾ ಪ್ರೆಸೆಂಟೇಶನ್ ಏನ್ ಕುತ್ಕೊಂಡು ಕೇಳ್ತಿದ್ರು, that is how ನಿಮ್ಗೆ ಅದು ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ ಕಾನ್ಸೆಪ್ಟ್ಸ್. ಸೊ ಇಲ್ಲಿ ನೀವು ಈ ಮಿನಿ ಪ್ರೆಸೆಂಟೇಶನ್ ಏನು ಕುತ್ಕೊಂಡಿದ್ದೀರೋ ನಿಮ್ಗೆ ಕ್ಲಿಯರ್ ಆಗಿ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. That is how you can take the next decision. But ಎಲ್ಲರೂ ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ಳಿಕ್ಕೆ ಆಗೋದು. ನೀವು ಡಿಸಿಷನ್ ತಗೊಳ್ತೀರಿ, ಬಟ್ ಇಮಿಡಿಯೇಟ್ಲಿ ಆಗೋದು, ಟೈಮ್ ತಗೊಳ್ತಾರೆ ಡಿಸಿಷನ್ ತಗೊಳ್ಳಿ. ಸೊ ಅಂತ ಟೈಮಲ್ಲಿ ನೀವು ಮಾಡ್ತಿರೋದು ಫಾಲೋ ಅಪ್. ಅದು ಸಹ ಇನ್ವಿಟೇಷನ್ ರೀತಿಯಲ್ಲಿ ಇರಿಟೇಷನ್ ಆಗಿರಬಾರ್ದು, ಪ್ರೊಫೆಷನಲ್ ವೇ ಫಾಲೋ ಅಪ್ ಆಗಿರ್ಬೇಕು. And then you close up, that is you join the business. And once you are joining the business, ನೀವು ಆಫೀಸ್ ಹೋಗೋರಿದ್ರೆ ನಿಮ್ಗೆ ಕುತ್ಕೊಂಡು ಬಿಸ್ನೆಸ್ ಹೇಳಲಿಕ್ಕೆ ಪುರ್ಸೊತ್ತುಂಟ, ಅಥವಾ ನಿಮ್ಗೆ ನಾಳೆ ಬೆಳಿಗ್ಗೆ ಎಕ್ಸಾಮ್ ಇದ್ರೆ ನಿಮ್ಗೆ ಕುತ್ಕೊಂಡು ಹೇಳಲಿಕ್ಕೆ ಪುರ್ಸೊತ್ತುಂಟ? That's where ಈ on boarding system comes in. So ಈ ಟೋಟಲ್ ಆಗಿ ಈ ಆನ್ಲೈನ್ ಸಿಸ್ಟಮ್ ನಿಮ್ಮ ಪರವಾಗಿ ಬಿಸ್ನೆಸ್ ಮಾಡ್ತಾ ಹೋಗ್ತದೆ. As simple as that, correct ಅಲ್ವಾ? ಇಲ್ಲಿ ಈ ವಿಡಿಯೋದಿಂದ ನಿಮ್ಗೆ ವ್ಯಾಲ್ಯೂ ಸಿಗ್ತಿದೆ ಅಲ್ವಾ? ವ್ಯಾಲ್ಯೂ ಸಿಗ್ತಿದ್ರೆ ಕಾಮೆಂಟ್ಸ್ ಅಲ್ಲಿ ವ್ಯಾಲ್ಯೂ ಅಂತ ಹೇಳಿ ಟೈಪ್ ಮಾಡಿ. ಜಾಸ್ತಿ ವ್ಯಾಲ್ಯೂ ಸಿಗ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ನಿಮ್ಗೆ ಪ್ರಾಡಕ್ಟ್ ಏನಂತ ಗೊತ್ತಾಯ್ತು, ಹೇಗೆ ಹಣ ಅರ್ನ್ ಮಾಡ್ಬೇಕಂತ ಗೊತ್ತಾಯ್ತು, ಹೇಗೆ ನಿಮ್ಮ ಬಿಸ್ನೆಸ್ ಫಾಸ್ಟರ್ ಹೋಗ್ಬೇಕಂತ ಹೇಳಿ ಗೊತ್ತು. ಸೊ ಇದೆಲ್ಲದರ ಮಿಡ್ಲಲ್ಲಿ ನಿಮ್ಮ role as a business owner ಎಂತ ಆಗ ಹೇಳಿದಾಗೆ, you have to be a creator. You are in a business and you create it as a part of this online system. ಈ ಆನ್ಲೈನ್ ಸಿಸ್ಟಮ್ ನೀವು ಯೂಸ್ ಮಾಡೋದ್ರಿಂದ, ವಿಚ್ ನಾನು ನಿಮ್ಗೆ ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಕೊಡ್ತೇನೆ, ಎಕ್ಸ್ಪರ್ಟ್ ಇದ್ದವರು ಅದನ್ನ ಇಂಪ್ರೂವ್ ಸಹ ಮಾಡ್ಬೋದು. ಯಾಕೆ? You are the business owner. ನಿಮ್ಮ ಡಿಸಿಷನ್ಸ್, ನೀವು ಎಷ್ಟು ಫಾಸ್ಟ್ ಆಗಿ ಈ ಬಿಸ್ನೆಸ್ ಅನ್ನು ತಗೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀರಿ. ಸೊ ಈ ರೀತಿ ಮಾಡೋದ್ರಿಂದ ನೀವು ಬಿಸ್ನೆಸ್ ಮೈಂಡೆಡ್ ಪೀಪಲ್ ಬಿಸ್ನೆಸ್ ಮಾಡ್ಲಿಕ್ಕೆ ಆಗೋದು. Similarly work employee minded people, ಅವರಿಗೆ ಚೇಂಜಸ್ ಆಗ್ಬೇಕಂತ ಇಂಟ್ರೆಸ್ಟ್ ಇದ್ರೆ ಅವರು ಬಿಸ್ನೆಸ್ ಮೈಂಡೆಡ್ ಆಗಿ, but ultimately business people attract business people. ಈ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ನೀವು, ನಾನು ನಿಮ್ಗೆ ಇಲ್ಲಿ ಏನ್ ಹೇಳಿದ್ನೋ, ನೀವು ಮಾರ್ಕೆಟ್ ಅಲ್ಲಿ ಯಾವಾಗ ವಿಸಿಬಲ್ ಆಗ್ತಿರೋ, ನೀವು ಒಂದು ಅಥಾರಿಟಿ ಪ್ರೆಸೆಂಟ್ ಮಾಡ್ತೀರಿ. And when you present an authority, naturally confidence ಬರ್ತದೆ ಅಂಡ್ ಅಪೋಸಿಟ್ ಕ್ಲೈಂಟ್ ಅಲ್ಲಿ ಒಂದು ಟ್ರಸ್ಟ್ ಬೆಳೀತದೆ. ಅಂಡ್ my dear friend, ನೀವು ಯಾವುದೇ ಬಿಸ್ನೆಸ್ ಮಾಡಿ, ಯಾರೊಟ್ಟಿಗೆ ಬಿಸ್ನೆಸ್ ಮಾಡಿ, ಆ business is not successful and will never be successful until You know that person, you like that person, and finally you trust that person. Instant ಆಗಿ ಎಕ್ಸಾಂಪಲ್ ಕೊಡ್ತೇನೆ. ಇದೇ ರೀತಿ ನನ್ನ ಹತ್ತು ವಿಡಿಯೋಸ್ ನೀವು ನೋಡ್ತಾ ಹೋದ್ರೆ ನೀವು ಒಂದ್ ಲೆವೆಲ್ ಅಲ್ಲಿ ನನ್ಗೆ ಪರಿಚಯ, correct? So you will know me because ನನ್ನ ಕಾಂಟೆಂಟ್ ಅನ್ನು ಲೈಕ್ ಮಾಡಿದ್ರಿ, ನೀವು ಹತ್ತು ವಿಡಿಯೋಸ್ ನೋಡಿದ್ರಿ, ನೀವು ಫಸ್ಟ್ ನನ್ನ ಬಗ್ಗೆ ಗೊತ್ತಾಯ್ತು. ನನ್ನ ವಿಸಿಬಿಲಿಟಿ ಹೇಗೆ ಮಾಡಿದೆ? ನಾನು ಆನ್ಲೈನ್ ವಿಡಿಯೋ ಹಾಕಿದ್ರಿಂದ ನನ್ನ ವಿಸಿಬಲ್, ಅದರಿಂದ ಜನ ನನ್ನ ಪರಿಚಯ ಬಂತು. And when these things happen, trust ಬೆಳೀತದೆ. And at that point closing ಮಾಡೋದು ತುಂಬಾನೇ ಈಸಿ. ಸೊ ನೀವು ರ್ಯಾಂಡಮ್ ಆಗಿ ರೋಡಲ್ಲಿ ಹೋಗುವವರನ್ನು ಕ್ಲೋಸ್ ಮಾಡೋದು next to impossible, but ninety nine percent ಅಲ್ಲೇ ಎಫರ್ಟ್ ಹಾಕ್ತಾ ಇರ್ತಾರೆ ಅಂಡ್ they think ಅವರಿಗೆ ಬಿಸ್ನೆಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ. ಈ ವಿಷಯದಲ್ಲಿ ನೀವು ಎಗ್ರಿ ಮಾಡೋದಾದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಎಗ್ರಿ ಅಂತ ಹೇಳಿ ಟೈಪ್ ಮಾಡಿ. ಅಂಡ್ ಲಾಸ್ಟ್ ಪಾಯಿಂಟ್ is, ಈ ರೀತಿ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ಗೆ ನೆವರ್ ಎಂಡಿಂಗ್ ಲೀಡ್ಸ್. ಈ ರೀತಿ ನೀವು ಕಾಂಟೆಂಟ್ ಕ್ರಿಯೇಟ್ ಮಾಡೋದ್ರಿಂದ. ಸೊ ಯಾರಿಗೆಲ್ಲ ಕಾಂಟೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಮಾಡಿಲ್ಲ, ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಉಂಟು, ಅದೆಲ್ಲ ನೆಕ್ಸ್ಟ್ ನೋಡು. But first is a decision, ನಿಮ್ಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಉಂಟಾ ಇಲ್ಲ. ಸೊ ಈ ರೀತಿ ನೀವು ಮಾಡೋದ್ರಿಂದ, ಈ ಸಿಸ್ಟಮ್ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ it's a never ending list of leads as well as customers. ಎಲ್ಲ ಕಾಫಿ ಕುಡಿಯೋರಿಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಬಟ್ ಕಾಫಿ ಇಷ್ಟ ಇರ್ತದೆ, ಟೀ ಇಷ್ಟ ಇರ್ತದೆ. ಕಮಾನ್, ಅದೇ ಟರ್ನ್ ಓವರ್ ಆಯ್ತಲ್ಲ ನಿಮ್ಗೆ, ಇನ್ನೇನ್ ಬೇಕು, ರೈಟ್? ಸೊ ಸಮ್ಮರಿ, ನೀವು ಫಸ್ಟ್ ನಿಮ್ಮ ಆನ್ಲೈನ್ ಸಿಸ್ಟಮ್ ಅನ್ನು ಬಿಲ್ಡ್ ಮಾಡಬೇಕು. ಅಂಡ್ ಅದಕ್ಕೋಸ್ಕರ ಈ ಡಿಸ್ಕ್ರಿಪ್ಷನ್ ಇರುವ ವಾಟ್ಸ್ಆಪ್ ಲಿಂಕ್ ಅನ್ನು ಕನೆಕ್ಟ್ ಮಾಡ್ಕೊಳ್ಳಿ, ನನ್ನೊಟ್ಟಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಮುಂದೆದು ಮಾತುಕತೆ ಮಾಡೋಣ. ಸೆಕೆಂಡ್, ಈಗ ನೋಡಿದ ಹಾಗೆ only way to be grow your business fast and without your much presence and effort is to become content creator. ಅದರಿಂದ ನೀವು ಇಂಡಿಯಾ ಅಲ್ಲ, ವರ್ಲ್ಡ್ ವೈಡ್, ಯಾಕೆ ಫಾರಿನ್ ಅಲ್ಲಿ ಕಾಫಿ ಟೀ ಕುಡಿಯೋರು ಇಲ್ವಾ? ಸೊ ಯಾಕೆ ಅವರನ್ನು ಯೂಸ್ ಮಾಡ್ಕೊಳ್ಬಾರ್ದು? ನಿಮ್ಗೂ ಲಾಭ, ಅವ್ರಿಗೂ ಲಾಭ. ಅಂಡ್ the third thing, ನೀವು ನಿಮ್ಮ ಕಾಂಟೆಂಟ್ ಗಳಲ್ಲಿ clean and clear C T A ಕೊಡ್ಬೇಕು. ನಾನೀಗ ಆಗದಿಂದ ರಿಪೀಟ್ ಮಾಡಿದಾಗೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುವ ವಾಟ್ಸ್ಆಪ್ ಲಿಂಕ್ ಅನ್ನು ಕ್ಲಿಕ್ ಮಾಡಿದ್ರೆ ನನ್ನೊಟ್ಟಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. So this is a clear simple C T A. Last, you have to become unstoppable. ನೀವು ಅನ್ಸ್ಟಾಪಬಲ್ ಆದ್ರೆ ನಿಮ್ಮ ಲೈಫ್ ಸೂಪರ್ ಆಗಿರುತ್ತೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಂಟ್ರೆಸ್ಟ್ ಆಗಿದ್ರೆ, ಹೇಗೆ ಕಾಫಿ ಅಂಡ್ ಟೀ ಕುಡಿಯೋದ್ರಿಂದ ಅಟ್ಲೀಸ್ಟ್ ಮಿನಿಮಮ್ ನಿಮ್ಗೆ ಬರ್ತಿರುವ ಇನ್ಕಮ್ ಪ್ಲಸ್ ತರ್ಟಿ ತೌಸಂಡ್ ಬಂದ್ರೆ ಒಂದ್ ಸ್ವಲ್ಪ ಆದ್ರೂ ನಿಮ್ಮ ಲೈಫ್ ಆರಾಮಾಗೋದಿಲ್ವಾ? ಕರೆಕ್ಟ್ ಅಲ್ವಾ? ಸೊ ಈ ಒಂದು ಆಪರ್ಚುನಿಟಿ ಇದೆ. ಅಂಡ್ ವಿಡಿಯೋ ನೋಡೋದಕ್ಕೆ thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Good luck.